ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ಒಂದು ದಿವಸದೊಳಗೆ ನಾವು ವಿಡಿಯೋ ಯಾವುದೂ ಮಾಡಿಲ್ಲ, ಶಾರ್ಟ್ ವಿಡಿಯೋ ಆಗಿರಲಿ ಯಾವ ವಿಡಿಯೋನೂ ಮಾಡಿಲ್ಲ. ಲೇಟಾಗಿ ವಿಶಸ್ ಮಾಡ್ತೀವಿ ಸಮಸ್ತ ನಾಡಿನ ಜನತೆಗೆ ಮತ್ತು ಎಲ್ಲರಿಗೂ Veeru computer class ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಓಕೆ, ಟ್ಯಾಲಿಗೆ ಬಂದ್ಬಿಡೋಣ. ಆಲ್ಟ್ ಎಫ್ ನೋಡಿನು, ಎಂಟರ್. ವೀರು ಅಂತ ಕಂಪ್ನಿ ತೊಗೊಳತ್ತೀನಿ ನಾನು, ಜಿ ಎಸ್ ಟಿನ. Okay, G S T entry ನಾವು ಎಲ್ಲಿಗೆ ಬಂದಂತ ಡೇ ಬುಕ್ನಾಗ ಚೆಕ್ ಮಾಡಿರಿ. ಆಲ್ರೆಡಿ ಜೂನ್ ಕದೀವಿ. ಜೂನ್ ಎಂಟ್ರಿ ಇನ್ನೇನು ಒಂದು ಎರಡು ಒಂದು ಕ್ಲಿಪ್ಪಿಂಗ್ ವಿಡಿಯೋದೊಳಗೆ ಮುಗಿದು ಬಿಡ್ತಾವೆ. ವಿ ಅಂತಂದ್ರೆ ಜಸ್ಟ್ ಪೇಜಪ್ ಅಂತ ಕೊಡ್ತೀವಿ. ಡ್ರಾಯಿಂಗ್ಸ್ ಅಂತ ಬಂದೈತಿ. ಓಕೆ, ಇಲ್ಲಿ ಕೂಡ ಡ್ರಾಯಿಂಗ್ಸ್ ಐತಿ. ಓಕೆ, ನೆಕ್ಸ್ಟ್ ಎಂಟ್ರಿ ನೋಡ್ಕೊರಿ. ಪೇಜ್ ಡೌನ್ ಅಂತ ಹೊಡೆದು ಬಿಡ್ತೀನಿ. Page down. Okay, next entry <clears throat> carriage inward. Mister Ajay Kumar carriage inward rupees five hundred in cash payment. <clears throat> Carriage ಅಂದ್ರೆ ಕಂಪ್ನಿಗೆ ಏನಾದರೂ ಯಾವುದು ಯಾವುದೋ ಒಂದು ಬೇರೆ ಕಡೆಯಿಂದ ಏನಾದ್ರು ಯಾವ್ದಾರು ವಸ್ತುಗಳು, pipes, P V C pipe ಏನಾದರೂ ತೊಗೊಂಬರ್ಬೇಕು ಬಂದವು ಅಂದ್ರೆ ಅದನ್ನ ಇಳಿಸ್ಕೊಳಕ್ಕೆ ಕ್ಯಾರೇಜ್, ಕ್ಯಾರೇಜ್ ಇನ್ವರ್ಡ್ಸ್ ಅಂತ ಕೂಲಿ ಆಳುಗಳಿಗೆ ನಾವು ಹೇಳ್ತೀವಿ ಇಂಗ್ಲೀಷ್ನೊಳಗೆ. ಕ್ಯಾರೇಜ್ ಇನ್ವರ್ಡ್, ಕ್ಯಾರಿ ಅಂದ್ರೆ ಬ್ಯಾಗ್, ತಂದಿಡೋರಿಗೆ ಕ್ಯಾರೇಜ್ ಇನ್ವರ್ಡ್ಸ್. ಕ್ಯಾರೇಜ್ ಇನ್ವರ್ಡ್ ಅಂತ ಆಲ್ರೆಡಿ ಐತಿ. ಜಸ್ಟ್ ಫೈವ್ ಹಂಡ್ರೆಡ್ ಅಂತ ಹೇಳ್ಯಾರ. ಎಂಟರ್ ಹೊಡೋದು. ಈ ಥರ ಒಂದು ಆಪ್ಷನ್ ಏನಾರ ಬಂದಪ್ಪ ವಾಪಸ್ ಹೋಗಿ ಕಂಟ್ರೋಲ್ ಎಂಟರ್ ಹೊಡೋದು. ಎಸ್ ಇದ್ದದನ್ನು ನೋ ಅಂತ ಪ್ರೆಸ್ ಮಾಡಿಬಿಡ್ರಿ, ಅಲ್ಲಿಗೆ ಬರುತ್ತದ. Okay, enter enter enter, complete. Next Mister Ajay Kumar ಪರ್ಚೇಸ್ನ purchase the following. ಇದು ಇಂಪಾರ್ಟೆಂಟ್ ಐತೆ ನೋಡ್ರಿ, ಲೆಕ್ಕ ನೋಡ್ಕೊರಿ. Mister Ajay Kumar following items Ramarao Traders thirty days interest charge fifteen percent per annual annual ಅಥವಾ annum. Go to F ಹನ್ನೊಂದು ಕೀ ಅಂತ ಇಲ್ಲೆಲ್ಲ ಆ್ಯಕ್ಟಿವ್ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಮಾಡಂತ ಹೇಳೀವಿ. ಏನಪ್ಪ ಅಂದ್ರೆ ಲೆಕ್ಕ ಇಲ್ಲೇ ಒಂದು ಸ್ವಲ್ಪ ತಿಳ್ಕೊಬೇಕಪ್ಪ ಅಂದ್ರೆ ಇಲ್ಲೇ ಖರೀದಿ ಮಾಡತ್ತೀರಿ. ಖರೀದಿ ಮಾಡಬೇಕಪ್ಪ ಅಂತಂದ್ರೆ ಉದ್ರಿ ಖರೀದಿ ಐತಿ ಇಲ್ಲೇ. ಅಂದ್ರೆ ನಿಮ್ಮ ಕಂಪ್ನಿಯವರು ಯಾರ ಕಡೆ, ಅಜಯ್ ಕುಮಾರ್ ಅವ್ರ ಕಡೆ ಖರೀದಿ ಮಾಡತ್ತೀರಿ. ಅವ್ರು ನಿಮ್ಗೆ ಡ್ಯೂ ಡೇಟ್ ಕೊಡ್ತಾರೆ. ಡ್ಯೂ ಡೇಟ್ ಅಂದ್ರೆ ಒಂದು ಕಾಲಾವಧಿ, ಒಂದು ಎಷ್ಟು ದಿವ್ಸ ಕೊಡತ್ತಾರ ಅಂದ್ರೆ ಅವರು ಒಂದು ತಿಂಗಳು. ಒಂದು ತಿಂಗಳದೊಳಗೆ ನೀವೇನಾರ ಅಮೌಂಟ್ ಅವ್ರಿಗೆ ಈಗ ಉದ್ರಿ ಖರೀದಿ ಮಾಡತ್ತೀರಿ, ಅವ್ರು ಒಂದು ತಿಂಗಳದೊಳಗೆ ಅಮೌಂಟ್ ಕೊಟ್ರೆ, ತಿಂಗಳದೊಳಗೆ ಅಮೌಂಟ್ ಕೊಟ್ರೆ ನಿಮ್ಗೆ ಇಂಟ್ರೆಸ್ಟನ್ನ ಹಾಕೋ, ಇಂಟ್ರೆಸ್ಟ್ ಅಂದ್ರೆ ಅದು ಬಡ್ಡಿ, ಬಡ್ಡಿ ಹಾಕೋಂಗಿಲ್ಲ. ಅಂದ್ರೆ ಅವ್ರ ಡ್ಯೂ ಡೇಟ್ ಏನೈತಿ ಒಂದು ತಿಂಗಳು. ಅಕಸ್ಮಾತ್ ತಿಂಗಳು ದಾಟ್ತಪ್ಪ ಅಂದ್ರೆ ಅವರು ಎಷ್ಟು ದಿವಸದ ನೀವು ಲೆಕ್ಕ ಮಾಡ್ತೀರಿ ಆ ಥರ ಬಡ್ಡಿ ಹಾಕ್ಬೇಕು. ಖರೀದಿ ಎಫ್ ನೈನು ಈಗ ಹೊಸ ಪಾರ್ಟಿ ನೇಮ್ ಏನರ ಹೊಸದಿತ್ರಪ್ಪ ನೀವು ಆಲ್ಟ್ ಸಿ ಕ್ರಿಯೇಟ್ ಮಾಡಲೇಬೇಕು. ನಾವು just Ram Rao trader, Ram Rao trader, enter. Sundry creditors lakh ಕೊಡ್ರಿ. ಪರ್ಚೇಸ್ ಮಾಡುವಾಗ ವ್ಯಕ್ತಿ ಕ್ರೆಡಿಟರ್ಸ್ ಆಗ್ತಾನೆ, ಅದ ಸೇಲ್ಸ್ ಮಾಡುವಾಗ ವ್ಯಕ್ತಿ ಡೆಬಿಟರ್ಸ್ ಆಗ್ತಾರೆ, ನೆನಪಿರಲಿ. ಓಕೆ, ಇಲ್ಲೊಂದು ಕ್ಯಾಲ್ಕುಲೇಷನ್ ಮಾಡ್ಕೊಂಬರ್ಬೇಕು. ಇಂಟ್ರೆಸ್ಟ್ನ ಯಾವ ರೀತಿ ಹಾಕ್ಬೇಕಪ್ಪ ಅಂದ್ರೆ ಈ ಫ್ಯೂಚರ್ ಕೀನ ಹೊಡೀರಿ, ಎಫ್ ಹನ್ನೊಂದು ಅಲ್ಲಿದಾವೆ ನೋಡ್ರಿ ಎರಡು, active interest calculation and use advance parameters ಅಂತ ಇರುತ್ತೆ. ಆ ಆಪ್ಷನ್ ಏನೇನು ಮಾಡಿರಿ, ವೈ ಅಂತ ಪ್ರೆಸ್ ಮಾಡಿರಿ, ಇನ್ನೊಂದನ್ನು ವೈ ಅಂತ ಪ್ರೆಸ್ ಮಾಡಿರಿ. ಓಕೆ, ಎಂಟರ್ ಎಂಟರ್ ಬಂದು ಬಡ್ಡಿನ ಯಾವ ಥರ ಹಾಕಬೇಕಪ್ಪ ಅಂದ್ರೆ ಲಾಸ್ಟ್ ಒನ್ ಅದನ್ನು ಆಪ್ಷನ್ ಹಾಕ್ಕೊಂಬಂದು ಆ್ಯಕ್ಟಿವ್ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ನ ವೈ ಮಾಡಿರಿ. ನೋಡಿರಿ, calculate interest intra interest transaction by transaction ಅಂದ್ರೆ ಈಗ ನೀವು ಒಂದು ಲೆಕ್ಕ ಅಂದಾಚರ ಹೆಂಗೆ, ಒಂದು ಸಾರಿ ಒಂದು ಯಾವ ಥರ ಇರುತ್ತಪ್ಪ ಅಂದ್ರೆ ಲೆಕ್ಕ, ಸಪೋಸ್ ನಾವೀಗ ನಮ್ಗೆ ಯಾರಾದ್ರೂ ಬಡ್ಡಿ ಹಾಕಿದ್ರೆ ಅಂತ ತಿಳ್ಕೊರಿ, ನಮ್ದು ಮನಸ್ಸಿನಾಗ ಏನಿಟ್ಟು ಹಂಗಾರೆ ಇನ್ನೊಬ್ರಿಗೆ ನಾವು ಮಾಡೋತ್ನಾಗ ನಾವು ಡ್ಯೂ ಡೇಟ್ ಕೊಡ್ಬೇಕು ಅವ್ರಿಗೆ, ಒಂದಿಷ್ಟು ಟೈಮ್ ಕೊಟ್ಟು ನಾವು ಅವ್ರ ಅಮೌಂಟ್ ಏನಾರ ಕೊಡದೆ ಹೋದ್ರೆ ನಾವು ಬಡ್ಡಿ ಹಾಕಬೇಕು ಅಂತಂದು ಇದು ಹೇಳ್ಕೊಡುತ್ತೆ ಲೆಕ್ಕ, ಅದು ವೈ ಅನ್ಬೇಕಾ. But override parameters to each transaction ಅಂದರೆ ಚಕ್ರ ಬಡ್ಡಿ ಇಲ್ಲ, ಓವರ್ ರೈಡ್ ಇಲ್ಲ, ಓನ್ಲಿ ಬಡ್ಡಿ ಅಷ್ಟೆ. ಓಕೆ, ಎಂಟರ್ ರೇಟ್ ಎಷ್ಟು ಪರ್ಸೆಂಟ್ ಬಡ್ಡಿ ಹದಿನೈದು. ಎಷ್ಟು ದಿವಸ ನೋಡಿರಿ, ವ್ಯಕ್ತಿ ಕೊಡಬೇಕಾದ್ರೆ ಅವ ಡೇದಾಗೂ ಕೊಡ್ಬೋದು, ಇಯರ್ನಾಗ ಕೊಡ್ಬೋದು. ಮುನ್ನೂರ ಅರವತ್ತೈದು ಡೇ ಇಯರ್ ಎರಡನ್ನೂ ಮೆನ್ಷನ್ ಮಾಡ್ಬೇಕಾಗತ್ತೆ. ಆಲ್ ಬ್ಯಾಲೆನ್ಸ್ ಅಂದರೆ ಕ್ರೆಡಿಟ್ ಬ್ಯಾಲೆನ್ಸ್ ಅಂತ ಮೆನ್ಷನ್ ಮಾಡಿರಿ. ಡ್ಯೂ ಡೇಟ್, ಅದಕ್ಕೊಂದು ಡ್ಯೂ ಡೇಟ್ ಹೇಳಿದ್ನಲ್ಲ, ಫಾಸ್ಟ್ ಡ್ಯೂ ಡೇಟ್. ಆಲ್ವೇಸ್ ಬಡ್ಡಿ ತೊಗೊಳಂಗಿಲ್ಲ ಅವರು. ಈಗ ಲೆಕ್ಕ ಇವತ್ತು ಅಂದಾಜು ಇವತ್ತು ಖರೀದಿ ಮಾಡ್ರಿ ಹಂಗಾರೆ ಇವತ್ತಿಂದ ಬಡ್ಡಿ ಶುರುನಾ? ಇಲ್ಲ, ಆಲ್ವೇಸ್ ಇಲ್ಲ. Due date, yes, due date mention. ಆ ಡ್ಯೂ ಡೇಟ್ನ ಎಲ್ಲಿ ಕಾಣಿಸ್ತೀವಿ ನಾವು? ಇನ್ವಾಯ್ಸ್, ಇನ್ವಾಯ್ಸ್ ಅಂದ್ರೆ ಉದ್ರಿ ಚೀಟಿ. ಓಕೆ, ಇದನ್ನೆಲ್ಲ ಕಾಲಮ್ ಬಿಟ್ಬಿಡ್ರಿ ಹಂಗೆ. ಓಕೆ, ಜಿ ಎಸ್ ಟಿ ಹಾಕೋರಿ, ಜಿ ಎಸ್ ಟಿ ಗೊತ್ತೈತಲ್ಲ, ಟಿನ್ ನಂಬರು ಇಪ್ಪತ್ತೊಂಬತ್ತು. ಜಸ್ಟ್ ನಾ Veeru ಅಂತ ಪ್ರೆಸ್ ಮಾಡತ್ತೀನಿ. ಓಕೆ, ಎಂಟರ್ ಸ್ವಲ್ಪ ಇಂಪಾರ್ಟೆಂಟ್ ಐತೆ ಲೆಕ್ಕ. ಓಕೆ, ರಾಮರಾವ್ ಟ್ರೇಡರ್ ತಗೋರಿ, ಬರುತ್ತಾ. ಎಂಟ್ರ್ ಎಂಟ್ರ್ ಪ್ರೆಸ್ ಮಾಡ್ಕೋತ ಬರ್ರಿ. ಏನನ್ನ ಖರೀದಿ ಮಾಡತ್ತೀವಿ? Electric heater. Okay, electric heater ಬಂತು. ಎಷ್ಟು ಖರೀದಿ ಮಾಡತ್ತೀವಿ? ಟೆನ್ನು. ಫರ್ ರೇಟ್ ಎಷ್ಟು? ನಾಲ್ಕುನೂರು. ಎಂಟರ್. ಅದೇ ಥರನಾಗ ಬರ್ರಿ. Next Finolex pipe, Finolex pipe ಹದಿನೈದು. ಓಕೆ, ಎಂಟರು. ಎಂಟ್ರ್ ಬಂದುಬಿಟ್ಟು ಇಲ್ಲಿ ಅಮೌಂಟು ಮುನ್ನೂರ ಎಂಬತ್ತಂತೈತಿ.
C G S T G S G S T ಇರುದ ಇವು. ಇವು ಕೇಂದ್ರ ರಾಜ್ಯಕ್ಕೆ ನಾವು ಕೊಡಲೇಬೇಕಂದ್ರೆ ಜಿ ಎಸ್ ಟಿ ಇದ್ದಿದ್ವು. ಜಿ ಎಸ್ ಟಿ ಯಾವಾಗ ಬಂದೈತೆ ಅಂತ ಗೊತ್ತೈತಲ್ಲ, ಹದಿನೇಳನೇ ಇಸ್ವಿ ನಡಬರ್ಕ್ ಬಂದೈತಿ. ಅದು ಮೆನ್ಷನ್ ಆಗೋದು ಹದಿನೆಂಟಕ್ಕೆ ಅಂತನ ಕ್ಲಿಯರ್ ಆಗಿರ್ತೈತಿ. ಎಂಟ್ರ್ ಬರೀ, ನೀವು ರೆಫರೆನ್ಸ್ ಹಾಕ್ರಿ. ನೀವು ರೆಫರೆನ್ಸ್ ಬಿತ್ತಪ್ಪ ಅಂದ್ರೆ ಅದು ಏನಂತ ಅರ್ಥ? ಉದ್ರಿ ಅಂತನ ಅರ್ಥದ. Zero three three enter thirty days ನೋಡಿರಿ, ಡ್ಯೂ ಡೇಟ್ ಮಂತ್ ನೋಡ್ರಿ, ಎರಡು ದಿವ್ಸ ಟೈಮ್ ಕೊಟ್ರೆ ಮೂವತ್ತು ದಿವಸ. Enter complete. Okay, ಈ ಲೆಕ್ಕನ ಒಂದು ನಾಲ್ಕೈದು ಬರೀ ಒಂದು ಟೆನ್ ಬರೆಯೋರು ಪ್ರಾಕ್ಟೀಸ್ ಮಾಡ್ಕೊರಿ. ಓಕೆ, ಆಮೇಲೆ ಇನ್ನೊಂದು ಹೇಳಬೇಕಪ್ಪ ಅಂದ್ರೆ ಮಾರ್ಚಿಗೆ ಲೆಕ್ಕಗಳ ಮಾರ್ಚಿಗಂತೂ ಲೆಕ್ಕ ಮುಗಿದು ಇನ್ನು ವೆಕೇಷನ್ ಸ್ಟಾರ್ಟ್ ಆಗ್ತಾವೆ. ಇನ್ನು ನಮ್ಮ ಕಂಪ್ಯೂಟರ್ ಕ್ಲಾಸ್ನಾಗೂ ಚಿಕ್ಕ ಮಕ್ಳಿಗೆ ತೊಗೊಳತ್ತೀವಿ ನಾವು ಕ್ಲಾಸ್. ಈ ವಿಡಿಯೋ ನೋಡ್ತಕ್ಕಂಥವ್ರು ಎಲ್ಲರೂ ನೋಡ್ಕೊರಿ. ಏನಪ್ಪ ಅಂದ್ರೆ ಈ ಒಂದು ಸಿಕ್ಸ್ತವ್ರಿಗೂ ಬೇಸಿಕ್ ನಾಲೆಜ್ ಕೊಡ್ಬೇಕಂತಂದು ನಾವು ಅಂದರೆ ನಮ್ದು ಕಮಿಟಿಯವರೆಲ್ಲ ಯೋಚನೆ ಮಾಡೀವಿ. ಏಳನೇ ತನ ನಾನು ನಮ್ಮ ಪ್ರಕಾರ ಎಂಟನೇ ತನ ತೊಗೋಬೇಕು ಅಂದ್ಕೊಂಡಿದ್ವಿ. ಈಗೇನದು ಏಳನೇ ತರಗ ಆರನೇ ತರಗ ಒಂದು ಬೇಸಿಕ್ ನಾಲೆಜ್ ಪೇಂಟು ಅವ್ರದ್ದೇ ಅಂತ ಫಂಡಮೆಂಟಲ್ಸ್ ಅಂತ ಇರ್ತಾವೆ, ಅದನ್ನು ಒಂದು ವಿದ್ಯೆ ಕೊಡ್ಬೇಕು ಅಂದ್ಕೊಂಡಿವಿ. ಅದು ಪರ್ ಮಂತ್ ಏನು ಫೀಸ್ ಐತಿ ನಾವು ಇಲ್ಲೇ ಮಾತಾಡೋಣ ಅಂತಕ. ಓಕೆ, ಮತ್ತು ಆಮೇಲೆ ಇನ್ನೊಂದು ಕಂಪ್ಯೂಟರ್ ಕ್ಲಾಸಿಗೆ ಹಚ್ಚೋರು ಆಲ್ರೆಡಿ ನಮ್ಮದು ವಿಡಿಯೋದೊಳಗೆ ಹೇಳ್ಕೊತಾನೆ ಇದೀವಿ. ಮೇನ್ ಮಾರ್ಕೆಟ್ ಗಣಪತಿ ಟೆಂಪಲ್ ಹಿಂದ್ಗಡೆ ತೋಟಗೇರಿ building first floor second floor. Okay, ಇದ್ರೊಳಗೆ ಹಿಂಗೆ ಬರುತ್ತೆ. ಅಲ್ಲಿ ಬಂದು ನೀವು ವಿಚಾರ ಮಾಡಿದ್ರೆ ಬೋರ್ಡನ್ನು ಬ ಕಾಣಿಸ್ತೈತಿ. ಆಮೇಲೆ ನಮ್ಮದು ಒಂದು ನಂಬರ್ ಅಂತ ಒಂದೇಂತ ಮೆನ್ಷನ್ ಮಾಡ್ಕೋತ ಬಂದೀವಿ. ಓಕೆ, ಹ್ಞೂ ಹಚ್ಚೋರು ಏನಾರ ಕ್ಲಾಸಿಗೆ ಹಚ್ಚೋರು ಇದ್ರಂದ್ರೆ ಇದನ್ನು ಮಾಡ್ಕೋರಿ. ಆಮೇಲೆ ಮೊನ್ನೆ ಹೈಸ್ಕೂಲಿಗೂ ಹೇಳಿ ಬಂದೀವಿ. ಓಕೆ, ಯಾರಾದರೂ ಹಚ್ಚೋರು ಇದ್ರಪ್ಪ ನಮ್ಮ ಕೆರೂರಲ್ಲಿದ್ದವರು ಟ್ರೈ ಮಾಡಿರಿ, ಹಚ್ಚಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.